ಹಾಯ್, ಇವತ್ತು ಹನ್ನೆರಡು ಗಂಟೆ ಕರೆಕ್ಟಾಗಿ ಹನ್ನೆರಡು ಗಂಟೆಯಿಂದ ಹೊಲ್ತವಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಇನ್ನೊಂದು ಹೊಲ, ರಾಗಿ ಹೊಲ, ರಾಗಿ ಹಾಕಿತ್ತಲ್ಲ ಅಲ್ಲಿ. ಇವತ್ತು ಹೊಲ ಕುಯ್ಸೋ ಮಿಷಿನ್ ಬಂದೈತೆ, ಹೊಲ ಕುಯ್ಸ್ಬೇಕು. ಅದಕ್ಕೆ ತೋರ್ಸೋಣ ನಿಮಗೂ ಹೊಲ ಕುಯ್ಸೋದ ಮಿಷಿನಲ್ಲಿ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ನಾನು ಟಾರ್ಪಲ್ ತಗೊಂಡು ಹೋಯ್ತಾ ಇದ್ದೀನಿ. ಇದೇ ನಮ್ಮ ಹೊಲ, ಅಲ್ಲಿ ಕೆಳಗಡೆ ಐತೆ, ಅದನ್ನು ಕುಯ್ಸೋಕೆ ಇವಾಗ ಮಿಷಿನ್ ಬಂದೈತೆ, ಕುಯ್ಸ್ಬೇಕು. ಹಾಗೆ ಯಾರೆಲ್ಲ ಹೊಸ ವಿಡಿಯೋ ನೋಡ್ತಾರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾನು ವಿಡಿಯೋ ಪೂರ್ತಿಯಾಗಿ ನೋಡಿ ಹೀಗೆ ಸಪೋರ್ಟ್ ಮಾಡ್ತಾರೆ. ಈಗ ಮಿಷಿನ್ ಬತ್ತಾಯ್ತಲ್ಲಿ, ಕಾಣಿಸ್ತಾ ಇಲ್ಲ, ಬತ್ತೈತೆ. ಹೊಲ ಕುಯ್ಸ್ಬಿಟ್ಟು ರಾಗಿ ತಗೊಂಡು ಹೋಗೋದು. ಫಸ್ಟ್ ಏನೆಲ್ಲ ಮಾಡ್ತಿದ್ರು ಹೊಲ ಕುಯ್ಸೋಕ್ಕೆ, ಮುಯ್ಯಾಳು ಅಂತ ಹಾಕೊಂಡು ಒಂದು ಇಪ್ಪತ್ತು ಸಾಲು ಮೂವತ್ತು ಸಾಲಿನವ್ರನ್ನ ಊರಿಗೆ ಒಂದು ಮುಯ್ಯಾಳು ಪೂರ್ತಿ ಒಂದು ಇಪ್ಪತ್ತು ಸಾಲಿನಾರು ಹಾಕೊಳ್ಳೋರು. ಫಸ್ಟ್ ಮುಯ್ಯಾಳು ಮಾಡ್ಕೊತಿದ್ರು. ಈಗ ಅದು ಯಾವುದೂ ಇಲ್ಲ, ಹೊಂಟೋಯ್ತದೆಲ್ಲ ಇವಾಗ. ಈಗೇನಿದ್ರು ಹ್ಞೂ ದುಡ್ಡು ಕೊಟ್ಬಿಟ್ಟು ಮಿಷಿನಲ್ಲಿ ಕುಯ್ಸ್ಬಿಡೋದು ಅಷ್ಟೇ. ಬಡಿಯಂಗಿಲ್ಲ, ಏನಿಲ್ಲ, ಕುಯ್ಯಂಗಿಲ್ಲ, ತೂರಂಗಿಲ್ಲ, ಏನಿಲ್ಲ. ಮೊದಲು ಕುಯ್ಬೇಕಾಗಿತ್ತು, ಕುಯ್ದು ಅದನ್ನು ಕಟ್ಟಿ ಕಣಕ್ಕೆ ಹಾಕಿ ಅದನ್ನು ಬಡ್ದು ಆಮ್ಯಾಗ ತೂರಿ ಮಿಷಿನ್ಗೆ ಹಾಕಿ ಅದೆಲ್ಲ ಮಾಡೋರು. ಆಮ್ಯಾಗ ಲಾಸ್ಟಲ್ಲಿ ರಾಗಿ ಪೂಜೆನೂ ಮಾಡೋರು. ಈಗ ಏನೂ ಮಾಡಲ್ಲ, ಮಿಷಿನ್ ತ ಕರೆಸ್ತ್ರ ಕುಯ್ಸ್ತ್ರ ತಗೊಂಡು ಹೋದ್ರೆ ಮನೆಗೆ ಅಷ್ಟೇ ರಾಗಿ. ಮೊದಲು ಮುಯ್ಯಾಳು ಅಂತ ಮಾಡ್ಕೊಳ್ಳೋರು. ಇವತ್ತು ನಮ್ದು ಕುಯ್ದರೆ ನಾಳೆಗೆ ನಿಮ್ದು ಕುಯ್ಯೋದು ಅಂತ ಮಾಡ್ಕೊಳ್ಳೋರು. ಊರಲ್ಲಿ ಪೂರ್ತಿ ಒಂದು ಕಡೆಯಿಂದ ಕುಯ್ಕೊಬಂದ್ಬಿಡೋರು. ಒಂದು ಸತಿ ಕುತ್ಕೊಂಡ್ರೆ ಒಬ್ರದ್ದು ಮುಗ್ದೋಗ್ಬಿಡ್ಬೇಕು, ಇಪ್ಪತ್ತು ಸಾಲು ಮೂವತ್ತು ಸಾಲಿನವರು ಆ ಥರ ಮಾಡ್ಕೊಳ್ಳೋರು ಮುಯ್ಯಾಳ. ಈಗ ಅದೆಲ್ಲ ನಿಂತೋಯ್ತು. ಫಸ್ಟ್ ಇಲ್ಲೆಲ್ಲ ಸೀಪೆ ಮರ, ನೆಲ್ಲಿಕಾಯಿ ಮರ ಎಲ್ಲ ಹಾಕಿದರು ನಮ್ಮಪ್ಪ, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪದಿರೆಲ್ಲ. ಈಗ ಅದು ಯಾವುದೂ ಇಲ್ಲ. ಈಗ ಮಿಷಿನ್ ಬಂದು ಕುಯ್ಬೇಕಾದ್ರೆ ತೋರಿಸ್ತೀನಿ, ಕಂಟಿನ್ಯೂ ಮಾಡ್ತೀನಿ.
ಪೂರ್ವ ಜನ್ಮದ ಪುಣ್ಯ. ನಮ್ಮ ತಾತ ನಮ್ಮ ಅಪ್ಪ ಎಲ್ಲ ದನ ಸಾಕಿದ್ಕೆ ನಮ್ಗಿಂತ ದನ ಸಿಕ್ಕಿರೋದು.
ಹ್ಞೂ ನಾವು ಸುಮಾರು ಒಂದು ಹ್ಞೂ
ನೋಡಿ ಈಗ ಇಲ್ಲಿ ಅಲ್ಲ ಸಂಗ್ ಕತೆ ಒಳಗೆ ಹಾಕಿ ಹಂಗೊಂಟಾಯ್ತದ ಈಗ. ಏಯ್ ಅಲ್ಲೇ ಇರ, ಅಲ್ಲೇ ಬರ್ತೀಯ, ಇಲ್ಲಿ ಬರೋದು ಬಿಟ್ಬಿಟ್ಟು. ಏಯ್
ಪಾಪ ಹೇಳಿದ ಮಾತೆಲ್ಲ ಕೇಳ್ತಾವ ಅವು. ಅಂತ ದನ ಸಿಗಕ್ಕೆ ನಾವು ಪುಣ್ಯ ಮಾಡಿರ್ಬೇಕು. ನಮ್ಮ ಪಾಡಕ್ಕೆ ನಾವು ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀವಿ. ರಾಗಿ ಕುಯ್ಸೋಕ್ಕೆ ಇದು ಮಿಷಿನ್ ಬತ್ತು ಅಂತ ಊಡ್ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀವಿ. ಪಾಪ ಅವು ಸ್ಟ್ರೈಟ್ ತಿರುಗಿ ಹೊಲ್ತಕ್ಕೆ ಬಂದವೆ. ಹೊಲ್ತಕ್ಕೆ ಅಂದರೆ ಇನ್ನೊಂದು ಹೊಲ್ತಕ್ಕೆ ಕರೆಕ್ಟಾಗಿ ಹೋಯ್ತಿದ್ದೋ, ಈ ಹೊಲ್ತಕ್ಕೆ ಬತ್ತವೆ ಹೆಂಗೋ ಅಂತಿದ್ದೋ, ಈ ಹೊಲ್ತಕ್ಕೂ ಕರೆಕ್ಟಾಗಿ ಬಂದವೆ. ಏನೇ ಕಷ್ಟ ಬಂದು ನಾವು ಇವು ಮಾತ್ರ ಮಾರ ಮಾರಲ್ಲ. ಹೇಳಿದ ಮಾತು ಕೇಳ್ತೇವೆ ನೋಡಿ. ಸುಮಾರು ಅಲ್ಲಿಂದ ನಮ್ಮ ಮನೆ ತವಿಂದ ಇಲ್ಲಿಗೆ ಹ್ಞೂ ಯಾವ ಒಂದು ಎರಡು ಸತಿ ಮೂರು ಸತಿ ಅಷ್ಟೇ ಬಂದಿರೋದು ಹೊಲ ಚೆಲ್ಲಕ್ಕೆ. ನೋಡಿದ್ರೆ ಇಲ್ಲಿಗೆ ಬಂದಿದ್ದೀವಿ ಅಂತ ನಾವು ಬೈಕಲ್ಲಿ ಬಂದೋ ಹಿಂದೆ ಬರ್ತಾಯಿದ್ದೋ ಬಂದ್ಬಿಟ್ಟು. ಇಂಥ ದನ ಸಿಗೋಕ್ಕೆ ನಾವು ಪುಣ್ಯನೇ ಮಾಡಿರ್ಬೇಕು. ಬಂದ ಹೊಲ್ದ ಹತ್ರಕ್ಕೆ ರಾಗಿ ತುಂಬ್ಕೊಂಡು ಹೋಗೋಕೆ ಅವು ಕೆಲಸ ಮಾಡಕ್ಕೆ ಬಂದ್ಬಿಟ್ಟವೆ. ಕುಯ್ಸ್ತಾ ಇದ್ದೀವಿ. ಹಾಂ ಸದ್ಯ ಮರ್ತ್ಕೊಳ್ಳಲ್ವಲ್ಲ ಅವು ರೂಟ ರೂಟ್ ಮರದೇ ಅಲ್ವಲ್ಲ ಅವು.
ಹಾ, ಯಾರೇ ಕಾರಣ ಇಲ್ಲ, ಸುತ್ಕೊಳ್ಳೋದ.
ಹಾಂ ನಾನು ಟಾರ್ಪಲ್ ಅಲ್ಲೇ ಮಡಗ್ದೆ, ತಗೊಂಬರ್ಬೇಕು.
ನಮ್ಮ ಅಪ್ಪಾರು ನಮ್ಮ ತಾತಾರು ಎಲ್ಲ ದನ ಕಟ್ಟಿರೋರು, ಆದ್ರೆ ಇಂಥ ದನ
ಒಂದು ಹತ್ತು ಹನ್ನೆರಡು ಜೊತೆ ಕಟ್ಟಿದ್ದೀವಿ, ಈ ಥರದ ಸಿಕ್ಕಿರ್ಲಿಲ್ಲ ಅಲ್ವಾ?
ನಾವ ಹೆಂಗೋ ದಿನ ಒಂದ್ ಸಾವಿರ ದುಡ್ಕೊತೀನಿ ಸಾಕು. ಫೋನ್ ತೋರ್ಸ್ಕೊಂತ ಬತ್ತ.
ಈಗ ಅಲ್ಲೊಂದು ಸ್ವಲ್ಪ ಹುಳ್ಳಿ ಗಿಡ ಐತೆ, ಅದು ಯಾಕೋ ಸರಿಯಾಗಿ ಬರಲಿಲ್ಲ ಇವತ್ತು ಈ ವರ್ಷ. ಅಲ್ಲಿಗೆ ಕಟಾಕ್ ಬಿಟ್ಬಿಟ್ರು.
ಹ್ಞೂ, ಹೆಂಗ ದಿನ ಒಂದ್ ಸಾವಿರ ದುಡ್ಡು ಕೊಡ್ತೇವೆ ಸಾಕು.
ಹ್ಞೂ
ಇಷ್ಟ ತನಕ ಒಂದ್ ಸಾವಿರ ದುಡ್ದವೆ, ನಮ್ಮ ಜೀವನ ಹೆಂಗ ಸಾಕ್ತವೆ. ದಿನಾಲು ಕಂಟಿನ್ಯೂಸ್ ಸಿಗಲ್ಲ, ಹೆಂಗೋ ಅಪರೂಪಕ್ಕೆ.
ಮುಗೀತ ಮೇವು ಹುಳ್ಳಿ ಗಿಡದಲ್ಲಿ?
ಹಾಂ, ಇವತ್ತು ಒಂದಿವ್ಸ ಕಟಾಕ್ರೆ ಮುಗೀತದೆ. ಕಟಾಕ್ತೀನಿ ಬಾ, ಇದ್ರೊಳಗೆ ಹುಲ್ಲು ತಿನ್ಲಿ
ಹಾಲು ಕಟ್ಟಾಕು.
ಅಲ್ಲಿ. ಹಾಂ,
ಮಿಷಿನ್ ಸಿಗೋದೇ ಕಷ್ಟ ಆಗ್ಬಿಟ್ಟದ ಇವಾಗ.
ಹ್ಞೂ, ಸಿಕ್ಕಾಪಟ್ಟೆ ಡಿಮ್ಯಾಂಡು.
ಹಾಂ, ಒಂದು ವಾರಾನ್ಗಟ್ಲೆ ಹಿಂದೆನೇ ಬುಕ್ ಮಾಡ್ಕೋಬೇಕು.
ಪಾಪ ರಾತ್ರಿನೇ ಹೋಗಿ ಅವ್ನು ಪಾಪ ರಾತ್ರಿ ನಿನ್ನೆ ಬೆಳಿಗ್ಗೆ ಏಳು ಗಂಟೆಗೆ ಹೋಗಿರೋದಂತೆ ಅವನು.
ಹ್ಞೂ,
ಸಾಯಂಕಾಲ ಅವ್ನು ನೈಟ್ ಒಂಬತ್ತು ಗಂಟೆಗೆ ಕರ್ಕೊಂಬಂದಂತೆ.
ಇಲ್ಲೇ ಇಲ್ಲಿಗೆ ತಂದು ಗಾಡಿ ಬಿಡ್ಸ್ಕೊಬಿಟ್ಟಿದ್ರಾ?
ಹ್ಞೂ, ಇಲ್ಲೇ ಮಂತಕ್ಕೆ ಬಂದು ಆಟ ಹಾಕ್ಸ್ಕೊಂಬಿಟ್ಟಾನೆ. ಒಳ್ಳೆ ಕೆಲಸ ಮಾಡೋಣ ಅಯ್ಯ.
ಹ್ಞೂ,
ಆದರೆ ಯಾಕಂದ್ರೆ ಇವತ್ತು ಹೇಳ್ದೆ, ಬಾರ್ಲೇ ನೀನು ಇರ್ಬೇಕಣ, ಬಾರ್ಲೇ ನೀನು, ಯಾರು ನಿಮ್ಮ ಹೊಲ್ದಾರ್ ನೀವು ಒಬ್ರು ಇದ್ರೆ ಅಂತ. ಅಲ್ಲಿ ಒಕ್ಕನ ಕಾಯ್ತಾವನೆ, ಇಲ್ಲಿ ಇವನು ಕಾಯ್ತಾವನೆ, ದೊಡ್ಡವನು ಕಾಯ್ತಾವನೆ. ಹಾಂ, ಹಾಕ್ತೀನಿ ನೋಡು, ಕಳಿಸ್ತೀನಿ. ಹಾಂ, ಇನ್ನು ಮೂರೇ ದಿವಸ ನಂಗೆ ಮಾಡೋದದು, ವಾರ ಹದಿನೈದು ದಿವಸ ತಡೆಯಲ್ಲ. ಏನು ಕರೆಕ್ಟಾಗಿ ಮೂರನೇ ದಿವಸ ನಂಗೆ ಪಾಠ ಮಾಡ್ಕೊಂಡ್ರೆ ಯಾ ಈಚೆ ಬಿಡೋಕ್ಕಾಗಲ್ಲ. ಒಂದು ಒಂದು ಹದಿನೈದು ದಿವಸ ತಿಂಗಳು ಅದಕ್ಕೆ ಹೆವಿ ಮಾಡ್ಕೋಬೇಕು. ಹಾಂ, ಕಳಿಸ್ತೀನಿ.
ಹೊಲ ಎಲ್ಲ ಕುಯ್ಸ್ಬಿಟ್ಟು ಬಂದು ಸಗಣಿ ಎಲ್ಲ ಇಕ್ಕೊಂಡು ತುಣ್ಕೊಂಡು ಮಲಗವೆ ಹಸ್ಗಳು. ಎಲ್ಲ ಆಯಿತು, ಹೊಲ ಎಲ್ಲ ಹೊಲದ್ದೆಲ್ಲ ಆಯಿತು ಅಚ್ಚುಕಟ್ಟಾಗಿ. ಯಾವೇನು ತುಣ್ಕೊಂಡಿಲ್ಲ, ಸಗಣಿ ಇಕ್ಕಿ ಸೈಡಿಗೆ ನಿಂತವೆ. ಈಗ ಸಗಣಿ ಎಲ್ಲ ನೇತಾಕ್ಬಿಟ್ಟು ಇವತ್ತಿನ ವೀಡಿಯೋ ಇಲ್ಲಿಗೆ ಲಾಸ್ಟ್ ಮಾಡ್ತಾಯಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.